ಹರೇ ಶ್ರೀನಿವಾಸ. ಇದೇ ಪಾಲಿಸು, ಇದೇ ಪಾಲಿಸು, ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ, ಇದೇ ಪಾಲಿಸು, ಇದೇ ಪಾಲಿಸು, ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಪದುಮಾ ಸಂಭವ ಪಿತನೆ ಪದೇ ಪದೇ ಎನಗಿನ್ನು, ಪದುಮಾ ಸಂಭವ ಪಿತನೆ ಪದೇ ಪದೇ ಎನಗಿನ್ನು, ಇದೇ ಪಾಲಿಸು, ಇದೇ ಪಾಲಿಸು, ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಜೀವ ಅಸ್ವಾತಂತ್ರ ದೇವ ನಿಜ ಸ್ವಾತಂತ್ರ, ಜೀವ ಜಡರು ದೇವರಾಧೀನರೆಂದು. ಜೀವ ಅಸ್ವಾತಂತ್ರ ದೇವ ನಿಜ ಸ್ವಾತಂತ್ರ, ಜೀವ ಜಡರು ದೇವರಾಧೀನರೆಂದು. ಜೀವೋತ್ತಮರಲಿ ಭಕುತಿ ಜಡದಲ್ಲಿ ವಿರಕೂತಿ, ಜೀವೋತ್ತಮರಲಿ ಭಕುತಿ ಜಡದಲ್ಲಿ ವಿರಕೂತಿ, ಕಾವ ಕೊಲ್ಲುವುದೆಲ್ಲ ಹರಿ ಎಂಬೋ ಜ್ಞಾನವ. ಇದೇ ಪಾಲಿಸು, ಇದೇ ಪಾಲಿಸು, ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಬಿಂಬ ಚಲಿಸಿದರೆ ಪ್ರತಿಬಿಂಬ ಚಲಿಸುವನು, ಬಿಂಬ ಪೂರ್ಣನು ಪ್ರತಿಬಿಂಬನು ಅಲ್ಲ. ಬಿಂಬ ಚಲಿಸಿದರೆ ಪ್ರತಿಬಿಂಬ ಚಲಿಸುವನು, ಬಿಂಬ ಪೂರ್ಣನು ಪ್ರತಿಬಿಂಬನು ಅಲ್ಲ. ಉಂಬುಡುವೋ ಕ್ರಿಯೆ ಬಿಂಬ ಮಾಡಿಸೆ, ಉಂಬುಡುವೋ ಕ್ರಿಯೆ ಬಿಂಬ ಮಾಡಿಸೆ, ಪ್ರತಿಬಿಂಬ ಕುಂಟೆಂಬ ಬಿಂಬ ಕ್ರಿಯೆಯು ಎನಗೆ. ಇದೇ ಪಾಲಿಸು, ಇದೇ ಪಾಲಿಸು, ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಎನ್ನ ಬಿಂಬನೆ ಸರ್ವ ಬಿಂಬನೆಂದರಿದು, ಇನ್ನು ಪ್ರತಿಬಿಂಬಗಳ ಭಿನ್ನತೆ ತಿಳಿದು. ಎನ್ನ ಬಿಂಬನೆ ಸರ್ವ ಬಿಂಬನೆಂದರಿದು, ಇನ್ನು ಪ್ರತಿಬಿಂಬಗಳ ಭಿನ್ನತೆ ತಿಳಿದು ಮನ್ನಣೆ ಉತ್ತಮರಿಗೆ ಮನ್ನಣೆ ನೀಚರಿಗೆ ಭಿನ್ನ ಭಿನ್ನರಿಗೆ ಫಲವನ್ನು ಕೊಡುವ ಜ್ಞಾನ ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಪುಣ್ಯ ಪಾಪಗಳೆರಡು ಇನ್ನೂ ಆಗುತ್ತಲಿರಲು ಎನ್ನದೆಂದು ಹಿಗ್ಗಿ ಕುಗ್ಗದಲೇ. ಪುಣ್ಯ ಪಾಪಗಳೆರಡು ಇನ್ನೂ ಆಗುತ್ತಲಿರಲು ಎನ್ನದೊಂದು ಹಿಗ್ಗಿ ಕುಗ್ಗದಲೇ. ಭಿನ್ನ ಪುಣ್ಯದ ಜೀವ ಭಿನ್ನ ಪಾಪದ ಜೀವ, ಭಿನ್ನ ಪುಣ್ಯದ ಜೀವ ಭಿನ್ನ ಪಾಪದ ಜೀವ, ಇಂದು ಮುನ್ನೇ ತಿಳಿವ ಭಿನ್ನ ಜ್ಞಾನವ ಎನಗೆ ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಬಂಧನ ನಿವೃತ್ತಿ ಎಂದಿಗೋ ಎನಗೆಂದು ಸಂದೇಹದಿಂದ ನಾ ಕೇಳಲಿಲ್ಲ. ಬಂಧನ ನಿವೃತ್ತಿ ಎಂದಿಗೋ ಎನಗೆಂದು ಸಂದೇಹದಿಂದ ನಾ ಕೇಳಲಿಲ್ಲ. ಸುಂದರ ಮೂರುತಿ ಗೋಪಾಲ ವಿಠಲ, ಸುಂದರ ಮೂರುತಿ ಗೋಪಾಲ ವಿಠಲ, ಕುಂದಿಲ್ಲದಲೇ ಎನಗೆ ನವವಿಧ ಭಕುತಿಯ ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಪದುಮ ಸಂಭವ ಪಿತನೆ ಪದೇ ಪದೇ ಎನಗಿನ್ನು, ಪದುಮ ಸಂಭವ ಪಿತನೆ ಪದೇ ಪದೇ ಎನಗಿನ್ನು ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ, ಇದೇ ಪಾಲಿಸಯ್ಯ. ಧನ್ಯವಾದಗಳು.